ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದು ನನ್ನ ಮೊದಲನೇ ವಿಡಿಯೋ. ನಾನು youtube Start ಮಾಡೋದಕ್ಕೆ ಕಾರಣ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ರೆಸಿಪಿ ನಾನೊಂದು ರೆಸಿಪಿ ಮುಖಾಂತರ ನನ್ನ ಸ್ಟೋರಿನ ನಾನು ನಿಮಗೆ ಹೇಳ್ತೀನಿ. ನಾನು ಈ ಜರ್ನಿ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ, ಎಲ್ಲರ ಮನೆಗೂ ಇದ್ದಾಗೆ ನಮ್ಮ ಮನೆಯಲ್ಲೂ ಸಮಸ್ಯೆಗಳು ಇದ್ದವು. ಅವುಗಳನ್ನೆಲ್ಲ ಫೇಸ್ ಮಾಡ್ಕೊಂಡು ಒಂಥರ ಹೋಗ್ತಾ ಇದ್ವಿ. ಆದರೆ ಒಂದು ಸಮಸ್ಯೆ ಒಂದು ಸರಿ ಬಂದು ರಪ್ಪ ಅಂತ ಹೊಡಿತು. ಆ ಸಮಸ್ಯೆಯಿಂದ ನಾನು ಆವಾಗ ಡಿಸೈಡ್ ಮಾಡಿದೆ, ನಾನು ಏನಾದರೂ ಮಾಡಲೇಬೇಕು, ನಾನು ದುಡಿಲೇಬೇಕು, ಹಣ ತುಂಬ ಇಂಪಾರ್ಟೆಂಟು ಮನುಷ್ಯನಿಗೆ ಅಂತ ಅವಾಗ ಗೊತ್ತಾಯಿತು. ಮನುಷ್ಯನಿಗೆ ಬೆಲೆ ಬರುವುದೇ ಒಂದು ಹಣದಿಂದ ಬರ್ತೈತೆ, ಮತ್ತು ಇನ್ನೊಂದು ಅಧಿಕಾರದಿಂದ ಬರುತ್ತೆ. ಅಧಿಕಾರ ಅಂತೂ ಈಗ ಸಿಗಲ್ಲ. ಅಧಿಕಾರ ಸಿಗಬೇಕಂದ್ರೆ ಎಜುಕೇಷನ್ನು ತುಂಬ ಇಂಪಾರ್ಟೆಂಟು, ಎಜುಕೇಷನ್ ಬೇಕು. ಆದರೆ ಆ ಎಜುಕೇಷನ್ ಅಷ್ಟೊಂದು ನನ್ನ ಹತ್ರ ಇಲ್ಲ. ಅದಕ್ಕೋಸ್ಕರ ಹಣ ಸಂಪಾದನೆ ಮಾಡಬೇಕಂದ್ರೆ ಎಜುಕೇಷನ್ ಮುಖ್ಯ ಅಲ್ಲ, ನಾನೇನಾದರೂ ಮಾಡಲೇಬೇಕು ಅಂತ ನಾನು ಅವಾಗ ಡಿಸೈಡ್ ಮಾಡಿದೆ. ಏಕೆಂದರೆ ಹಣ ಸಂಪಾದನೆ ಮಾಡೋಕ್ಕೆ ಎಜುಕೇಷನ್ ಏನು ಮುಖ್ಯ ಅಲ್ಲ. ಅದಕ್ಕೆ ದುಡಿಲಿಕ್ಕೆ ಯಾಕೆ ಯಾವ ಕೆಲಸ ಆದರೂ ಯಾವಾಗಾದರೂ ಎಲ್ಲಿ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡಿದೆ, ಏನಾದರೂ ಮಾಡಲೇಬೇಕಲ್ಲ ಏನಾದರೂ ಮಾಡಲೇಬೇಕಲ್ಲ ಅಂತ ಡಿಸೈಡ್ ಮಾಡಿದಾಗ ನನಗೆ YouTube ಓಕೆ ಅನ್ನಿಸ್ತು. ಯಾಕೆ YouTube ಓಕೆ ಅನ್ನಿಸ್ತು ಅಂದರೆ, ಯಾಕೆ ಅಂದರೆ ನಾನು ಹೊರಗೋಗಿ ದುಡಿಲಿಕ್ಕೆ ಮನೆಯಲ್ಲಿ ಪರ್ಮಿಷನ್ ಇಲ್ಲ. ನಾನು ಎಷ್ಟೋ ಜನರು ನೋಡಿದ್ನಿ, ಒಂದು ಟೀ ಅಂಗಡಿ ಇಟ್ಕೊಂಡು ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ. ನಾನು youtube ಲ್ಲೆಲ್ಲ ತುಂಬ ನೋಡ್ತಾ ಇರ್ತೀನಿ, ಟೀ ಅಂಗಡಿ ಇಟ್ಕೊಂಡೆ ಲಕ್ಷ ದುಡಿತಾ ಇದ್ದಾರೆ. ಮತ್ತು ಹಂಗೆ ಹೋಟೆಲ್ಲೆಲ್ಲ ನಡೆಸ್ತಾ ಇರ್ತಾರೆ, ಮಹಿಳೆಯರೇ ನಡೆಸ್ತಿರ್ತಾರೆ. ಏನೇನೋ ಎಜುಕೇಷನ್ ಮಾಡಿ ಅರ್ಧದಾಗೆ ಡ್ರಾಪ್ ಮಾಡಿ ಬಂದೆಲ್ಲ ಹೋಟೆಲೆಲ್ಲ ನಡೆಸ್ತಾ ಇದ್ದಾರೆ. ಆದರೆ ನನಗೂ ಅಡುಗೆ ಮಾಡೋದು ತುಂಬ ಚೆನ್ನಾಗಿ ಬರ್ತೈತೆ, ನನಗೂ ನಡೆಸಬೇಕು ಅಂತ ಕಾನ್ಫಿಡೆನ್ಸ್ ಐತೆ, ನಾನು ನಡೆಸ್ಬೋದೇ ಅಂತ ನನಗೆ ಒಂದು ಇಷ್ಟ ಆಗ್ತಾಯಿದೆ. ಆದ್ರೂ ಅದು ಪರ್ಮಿಷನ್ ಇಲ್ಲ, ಅದು ಸಾಧ್ಯ ಆಗಲ್ಲ, ಅದು ಮಾಡ್ಲಿಕ್ಕೆ ಅದನ್ನು ಆಗಲ್ಲ. ನಾನು ಏನೇ ಮಾಡಿದರೂ ನಾಲ್ಕು ಗೋಡೆ ಮಧ್ಯೆನೇ ಮಾಡಬೇಕು. ನಾಲ್ಕು ಗೋಡೆ ಮಧ್ಯ ದುಡಿಯುವುದಕ್ಕೆ ಇದು ಒಳ್ಳೆಯ ಮಾರ್ಗ ಅಂತ ನಾನು youtube ಜರ್ನಿನ ಸ್ಟಾರ್ಟ್ ಮಾಡೋಕ್ಕೆ ಡಿಸೈಡ್ ಮಾಡಿದೆ. ಇದಕ್ಕೆಲ್ಲ ಯಾಕೆ ಕಾರಣ ಅಂದರೆ, ನಾನು ಜೀವನದಾಗೆ ತುಂಬ ಹಿಂಸೆ, ನೋವು, ಸಮಸ್ಯೆಗಳನ್ನು ಅನುಭವಿಸ್ಬಿಟ್ಟಿದ್ದೀನಿ. ಅವುಗಳೆಲ್ಲ ಹೇಳೋದಕ್ಕೆ ಬರಲ್ಲ, ಹೇಳೋದಕ್ಕಾಗೋದು ಇಲ್ಲ. ಇದರಿಂದ ನಾನು ಎರಡು ಸರಿ ಡಿಪ್ರೆಷನ್ಗೆ ಕೂಡ ಹೋಗಿ ಬಂದಿದ್ದೀನಿ. ಒಂಥರ ಜನ ಇರ್ತಾರೆ ಮೆಂಟಲಿ ತೊಂದರೆನೇ, ಸುಮ್ಮನೆ ಮೆಂಟಲಿ ತೊಂದರೆ ಕೊಡೋರೇ ಇರ್ತಾರೆ, ಕೊಡಬೇಕಂತಲೇ ಇರ್ತಾರೆ. ಏನು ಮಾಡಲಿಲ್ಲ ಅಂದ್ರೂ ಸುಮ್ಮನೆ ಟಾರ್ಚರ್, ಮೆಂಟಲಿ ಸುಮ್ಮನೆ ಅನ್ನೋದು ಆಡೋದು ಇದ್ದೇ ಇರ್ತೈತೆ. ಅವಾಗೆಲ್ಲ ನನಗೆ ಮೆಂಟಲ್ ಡಿಪ್ರೆಷನ್ಗೆ ಹೋದಾಗ, ಒಂದು ಎರಡು ಸರಿ ಡಿಪ್ರೆಷನ್ಗೆ ಹೋದಾಗ ಆರಾಮಿಲ್ಲ ಅಂದರೆ ನಾ ಅವಾಗೆಲ್ಲ ನಮ್ಮಪ್ಪ ಇದ್ದರು, ಆರಾಮಾಗಿ ಬರೋರು, ನಮ್ಮೂರಿಗೆ ಬಂದು ನನ್ನನ್ನು ನನ್ನ ಮಕ್ಕಳನ್ನ ನೋಡ್ಕೊಳೋರು ಇರೋರು, ನೋಡ್ಕೊಂಡು ಆರಾಮಾದಮೇಲೆ ಊರಿಗೆ ಹೋಗೋರು. ಈಗ ನಮ್ಮಪ್ಪ ಅಕಸ್ಮಾತಾಗಿ ಇಲ್ದಂಗಾಯಿತು.
ನಮ್ಮಪ್ಪ ಈಗೊಂದು ಸಿಕ್ಸ್ ಮಂತ್ಸಲ್ಲಿ ನಮ್ಮಪ್ಪ ಹೋಗ್ಬಿಡ್ತು. ಆಗ ನನಗೆ ಡಿಸೈಡ್ ಮಾಡಿದೆ, ಓ ಸುಮ್ಮನೆ ತೊ ಅವಾಗ ಅವಾಗ ಇಷ್ಟು ದಿನ ಅಂತೂ ನಮ್ಮಪ್ಪ ಇದ್ದು ಬಂದರು, ಆರಾಮಿಲ್ಲ ಅಂದರೆ ತಕ್ಷಣ ನಮ್ಮಪ್ಪ ಬರೋರು, ನೋಡ್ಕೊಳೋರು, ಹೋಗೋರು. ಈಗ ಸುಮ್ಮನೆ ಅವ್ರು ಬೇಕು ಅಂತಲೇ ತೊಂದರೆ ಕೊಡ್ತಾರೆ. ಅವ್ರ ತೊಂದರೆಗೆ ನಾವು ಯಾರು ನೋಡ್ಕೊಳ್ತಾರೆ? ನಮಗೇನಾರ ಹೆಚ್ಚು ಕಡಿಮೆ ಆದರೆ ಯಾರು ನೋಡ್ಕೊಳ್ತಾರೆ, ಯಾರು ಬರ್ತಾರೆ? ಅವರಂತೂ ನಮಗೆ ಬಂದು ತೊಂದು ಅವರಂತೂ ಬಂದು ನಮ್ಮನ್ನು ನೋಡ್ಕೊಳಲ್ಲ, ಯಾರೂ ನಮ್ಮನ್ನು ನೋಡ್ಕೊಳಲ್ಲ. ಹಂಗಿದ್ಮೇಲೆ ಅವ್ರಿಗೋಸ್ಕರ ನಾವ್ಯಾಕೆ ಕಷ್ಟಪಡಬೇಕು, ಅವ್ರಿಗೋಸ್ಕರ ನಾವ್ಯಾಕೆ ಡಿಪ್ರೆಷನ್ಗೆ ಹೋಗಬೇಕು ಅಂತ ನನ್ನ ದಾರಿನ ನಾನು ಚೇಂಜ್ ಮಾಡ್ಕೊಂಡೆ. ಚೇಂಜ್ ಮಾಡ್ಕೊಂಡು ಏನಾದರೂ ಮಾಡಿ ಅವ್ರ ಮುಂದೆ ಅಂಥವ್ರ ಮುಂದೆ ನಾನು ತೂ ಛೀ ಅಂತ ಅಂದಿದ್ರಲ್ಲ, ಅವರೇ ನಮ್ಮನ್ನು ನಾಲ್ಕು ಒಂದಿನ ಶಬಾಷ್ ಅನ್ನಬೇಕು, ಆ ರೀತಿ ನಾನು ಬೆಳೆದು ತೋರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ನಾನು YouTube ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಸಮಸ್ಯೆನ ಸಮಸ್ಯೆನ ಸಮಸ್ಯೆ ಥರ ನೋಡಬಾರ್ದು, ನಾವು ಸಮಸ್ಯೆನ ಸವಾಲು ಥರ ಸ್ವೀಕರಿಸ್ಬೇಕು. ಆವಾಗಲೇ ನಮ್ಮ ಜೀವನದಲ್ಲಿ ನಾವೇನಾದರೂ ಸಾಧಿಸೋದಕ್ಕೆ ಆಗೋದು. ನಾವು ಯಾವತ್ತೂ ಸಮಸ್ಯೆ ಅಂತ ಹೆದ್ರಿಕೊಂಡು ಕೂತ್ಕೊಂಡ್ರೆ ನನ್ನ ನಾನೀಗ ಎರಡು ಸರಿ ಡಿಪ್ರೆಷನ್ಗೆ ಹೋಗಿದ್ನಲ್ಲ, ಅದೇ ಥರ ಹೋಗ್ತಾನೆ ಇರಬೇಕಾಗ್ತೈತೆ, ನಾವು ಹಾಳಾಗ್ತಾನೆ ಇರ್ತೀವಿ, ನಮ್ಮ ಮಕ್ಕಳು ಮರಿ ಎಲ್ಲ ಬೀದಿಗೆ ಬಂದುಬಿಡ್ತಾರೆ. ಅದಕ್ಕೆ ನಾವು ಅದರಿಂದ ನಾವು ಎಚ್ಚೆತ್ಕೊಂಡು ಬೇರೆ ದಾರಿನ ಬೇರೆ ರೂಟ ಕಲ್ತ್ಕೋಬೇಕು, ಕಲಿಬೇಕು. ಒಂದು ಕಲ್ಲಿಗೆ ಅದಕ್ಕೆ ಎಷ್ಟು ಉಳಿ ಏಟು ಬಿದ್ದಾಗಲೇ ಅದು ಶಿಲೆ ಆಗೋದು. ಹಾಗೆ ಸಮಸ್ ನಮಗೆ ಅಂಥವೆಲ್ಲ ಮಾಡ್ತಾರಲ್ಲ, ಆವಾಗ ಅದನ್ನೆಲ್ಲ ಪಾಸಿಟಿವ್ ಆಗಿ ತಗೋಬೇಕು. ಕಷ್ಟನ ಪಾಸಿಟಿವ್ ಆಗಿ ತಗೊಂಡಾಗ ನಾವು ಜನ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಬರುತ್ತೆ. ಎಷ್ಟೋ ಜನಗಳು ಸಾಧಕರು ನೋಡಿದ್ದೀನಿ, ತುಂಬ ಹಿಂಸೆ ಪಟ್ಟಿರ್ತಾರೆ, ತುಂಬ ಕಷ್ಟಪಟ್ಟಿರ್ತಾರೆ, ಅಂಥವ್ರು ಮಾತ್ರ ಸಾಧಕರ ಸೀಟ್ನಲ್ಲಿ ಕೂತ್ಕೊಳಕ್ಕಾಗೋದು. ಅದಕ್ಕೂ ಅದೇ ರೀತಿ ನೀವು ಸಹ ಯಾರೂ ಕಷ್ಟ, ಸಮಸ್ಯೆ, ನೋವು ಅಂತ ಯಾರೂ ಕುಳಿತುಕೊಳ್ಬೇಡಿ. ಪ್ರಪಂಚ ವಿಶಾಲವಾಗಿದೆ. ಒಂದು ಕಡೆ ಬಾಗಿಲು ಮುಚ್ಚಿದರೆ ಇನ್ನೊಂದು ಕಡೆ ಅದನ್ನು ಓಪನ್ ಮಾಡಿ ಮುನ್ನುಗ್ಗಿ ಸಾಧಿಸಿ ತೋರಿಸ್ಬೇಕು. ಯಾರು ಯಾರ ಸಮಸ್ಯೆನೂ ಬಗೆಹರಿಸಲ್ಲ, ನಮ್ಮ ಸಮಸ್ಯೆನ ನಾವೇ ಬಗೆಹರಿಸ್ಕೋಬೇಕು. ಈಗ ನನ್ನ ಸಮಸ್ಯೆನ ನಾನು ಬಗೆಹರಿಸ್ಕೊಳಕ್ಕೋಸ್ಕರ ನಾನು YouTube ಚಾನಲ್ ಬ ಓಪನ್ ಮಾಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸದಾ ನನ್ನ ಮೇಲೆ ಇರಲಿ. ನಿಮ್ಮದು ಒಂದು ಸಬ್ಸ್ಕ್ರೈಬ್ ನನ್ನ ಜೀವನನೇ ಬದಲಾಗುತ್ತೆ. ನಿಮ್ಮದು ಒಂದು ಲೈಕು ನನಗೆ ಆಸರೆ ಆಗ್ತೈತೆ. ನಿಮ್ಮ ಕಮೆಂಟ್ಸು ನನಗೆ ಸ್ಫೂರ್ತಿ ಕೊಡುತ್ತೆ. ಪ್ಲೀಸ್ ನನಗೆ ಸಹಾಯ ಮಾಡಿ. ನಿಮ್ಮ ಸಪೋರ್ಟು ನನಗೆ ಸದಾ ಕಾಲ ಇರಲಿ. ನಾನು ಯಾವ ಥರ ವೀಡಿಯೋ ಮಾಡಬೇಕು, ಯಾವ ಥರ ನಾನು ಯಾವ ಥರ ರೆಸಿಪಿ ಮಾಡಬೇಕು, ಯಾವ ಥರ ವ್ಲಾಗ್ ಮಾಡಬೇಕು ಅಂತ ನನಗೆ ಸ್ವಲ್ಪ ಹೇಳಿದರೆ ನಾನು ಅದೇ ಥರ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಹಕಾರ ಸದಾಕಾಲ ನಮ್ಮಂಥ ಮನೆ ನಮ್ಮಂಥ ಹೊಸ ಯೂಟ್ಯೂಬರ್ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ, ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸದಾಕಾಲ ನಗ್ನಗ್ತಾ ಜೀವನ ಶುರು ಮಾಡಿ. ನನ್ನ ಸ್ಟೋರಿಯಿಂದ ನಿಮಗೇನಾದರೂ ಬೇಜಾರಾಯಿತು ಅಂದರೆ, ನಾನು ಹೇಳಿದ ರೀತಿಯಲ್ಲಿ ನಾನು ಹೇಳಿದ ರೀತಿಯಾಗಿ ಏನಾದರೂ ತಪ್ಪಿದ್ದಲ್ಲಿ ಪ್ಲೀಸ್ ದಯವಿಟ್ಟು ಕ್ಷಮಿಸಿ. ನನಗೇನು ಹೇಳಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಹೊಸ ಚಾನಲ್ ಮಾಡ್ತಾ ಇರೋದ್ರಿಂದ ನನಗೆ ಗೊತ್ತಾಗ್ತಾಯಿಲ್ಲ, ಅದಕ್ಕೋಸ್ಕರ ಪ್ಲೀಸ್ ತಪ್ಪಿದ್ದಲ್ಲಿ ಕ್ಷಮಿಸಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you so much. Thank you for watching.